Hi friends, welcome to my YouTube channel. ಇವತ್ತು ನೋಡಿ ನಾನು ಬ್ರೌನ್ ರೈಸಿಂದ ಬಿಸಿಬೇಳೆಬಾತ್ ಮಾಡೋದನ್ನ ತೋರಿಸ್ತೀನಿ. ಬ್ರೌನ್ ರೈಸ್ ಒಂದು ಕಾಫಿ ಕುಡಿಯೋ ಕಪ್ಪು ಮತ್ತು ಅದೇ ಕಪ್ಪಿಂದ ಒಂದು ತೊಗರಿಬೇಳೆ ಹಾಕಿ ತೊಳೆದಿಟ್ಟು ತೊಳೆದಿಟ್ಕೊಂಡಿದ್ದೆ. ಅದಕ್ಕೆ ಈರುಳ್ಳಿ, ಟಮಾಟೊ, ಬೀನ್ಸ್, ಆಲೂಗಡ್ಡೆ ಹೆಚ್ಚಿ ಅದರಲ್ಲಿ ಹಾಕಿ ಅದಕ್ಕೆ ಡಬಲ್ ಮೂರು ಪಟ್ಟು ನೀರು ಹಾಕಿ ಎರಡು ಗ್ಲಾಸಿಗೆ ಐದು ಐದು ಗ್ಲಾಸು ನೀರು ಹಾಕಿ ಕುದಿಯೋಕ್ಕಿಟ್ಟಿದ್ದೆ. ಒಂದು ಗ್ಲಾಸ್ ಹೆಚ್ಚಿಗೆ ಹಾಕಬೇಕು. ಅಕ್ಕಿ ತೊಗರಿಬೇಳೆ ಒಂದು ಹಾಫ್ ಆನ್ ಅವರೇ ಮುಂಚೆ ತೊಳೆದಿಟ್ಕೊಂಡಿರಬೇಕು, ಚೆನ್ನಾಗಿ ನೆಂದಿರುತ್ತೆ. ಈಗ ಕುಕ್ಕರ್ ಆಗಿದೆ. ಈಗ ಈಗ ಆ ಕಡೆ ಇಟ್ಟಿದ್ದೀನಿ. ಈಗ ನೋಡಿ ಬಿಸಿಬೇಳೆಬಾತ್ಗೆ ಒಗ್ಗರಣೆ ಕೊಡ್ತಾಯಿದ್ದೀವಿ. ಜೀರಿಗೆ ಸಾಸಿವೆ ಹಾಕಿದ್ದೀವಿ ನೋಡಿ. ಇದು ಚಟಪಟ ಆದಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಆಮೇಲೆ ಕಡಲೆ ಬೀಜ ಹಾಕಬೇಕು ಒಂದು ಹಿಡಿಯಷ್ಟು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೆಂಪಗಾಗುವವರೆಗೂ. ಸ್ವಲ್ಪ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿರಬೇಕು. ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು ಇದಕ್ಕೆ. ಸ್ವಲ್ಪ ಒಂದು ನಿಂಬೆಹಣ್ಣದ ಗಾತ್ರದ್ದು ಹುಣಸೆ ಹಣ್ಣು ನೆನೆ ಇಟ್ಟಿತ್ತಾಗಲೇ ಆ ಹುಣಸೆ ಹಣ್ಣಿನ ಹುಳಿ ಇದರಲ್ಲಿ ಹಾಕಬೇಕು. ಕೆಲವ್ರು ನಿಂಬೆಹಣ್ಣು ಬೇಕಾದರೂ ಹಾಕ್ತಾರೆ, ಆದರೆ ಹುಣಸೆ ಹುಳಿ ಹಾಕಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ ಬಿಸಿಬೇಳೆಬಾತು. ನೋಡಿ ಹುಣಸೆ ಹುಳಿ ಅದರಲ್ಲಿ ಹಾಕಿದ್ದೀವಿ. ನೋಡಿ ಇದು ಕುದಿಯುವಾಗ ಸ್ವಲ್ಪ ಅರಿಶಿನ ಪುಡಿ, ನೋಡಿ ಸ್ವಲ್ಪ ನೀರು ಹಾಕಿದ್ದೀವಿ ಇದಕ್ಕೆ. ಈಗ ಬಿಸಿಬೇಳೆಬಾತ್ ಪೌಡರು, ಈ ಚಿಕ್ಕ ಸ್ಪೂನಿಂದ ಎರಡು ಸ್ಪೂನ್ ಬಿಸಿಬೇಳೆ ಬಾತ್ ಪೌಡ್ರು, ಇನ್ನೂ ಒಂದು ಸ್ಪೂನ್ ಹಾಕ್ತಾಯಿದ್ದೀವಿ ನೋಡಿ. ಇದಕ್ಕೆ ಎರಡು ಸ್ಪೂನು ಬಿಸಿಬೇಳೆ ಪೌ ಬಿಸಿಬೇಳೆಬಾತ್ ಪೌಡರ್ ಸಾಕು. ಎಮ್ ಟಿ ಆರ್ದು ರೆಡಿಮೇಡ್ ತಂದಿದ್ವಿ ಪೌಡರು, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಎಲ್ಲ ಚೆನ್ನಾಗಿ ಕುದಿಬೇಕು. ಈಗ ಕಡೆ ನೋಡಿ ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ್ವಿ, ಎಲ್ಲ ಕುದ್ದಿದೆ ಚೆನ್ನಾಗಿ. ರೈಸು ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ಮುಗಿಸ್ತಾ ಇದ್ವಿ. ನೋಡಿ ಇದು ಕುದೀತಾ ಇದೆಯಲ್ಲ, ಇದಕ್ಕೆ ಅನ್ನ ಕುದ್ದಿರುತ್ತಲ್ಲ, ಅನ್ನ ತೊಗರಿಬೇಳೆ ಎಲ್ಲ ತರಕಾರಿ ಎಲ್ಲ ಕುದ್ದಿರುತ್ತಲ್ಲ, ಅದನ್ನ ಹಾಕ್ಬೇಕು. ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೀವಿ ನೋಡಿ. ಹಾಕಿ ಚೆನ್ನಾಗಿ ಕುದಿಯೋವರೆಗೂ ಬಿಡಬೇಕು. ಈಗ ಕುದೀತಾ ಇದೆ ನೋಡಿ.
ನೋಡಿ, ಈಗ ಕುದಿ ಬಂದಿದೆ. ನಂತರ ರೈಸ್ ಅದರಲ್ಲಿ ಹಾಕಿ ಕಲಿಸ್ಬೇಕು. ಇವಾಗ ನೋಡಿ, ಬ್ರೌನ್ ರೈಸ್ ಎಷ್ಟು ಚೆನ್ನಾಗಿ ಕುದ್ದಿದೆ. ಮೊದಲೇ ನೆನೆ ಇಟ್ಟಿದ್ರಿಂದ ತುಂಬ ಚೆನ್ನಾಗಿ ಕುದ್ದಿದೆ. ಬ್ರೌನ್ ರೈಸು ಮತ್ತು ತೊಗರಿಬೇಳೆ, ತರಕಾರಿ ಎಲ್ಲ ಚೆನ್ನಾಗಿ ಕುದ್ದಿದೆ. ಅದನ್ನು ಆ ಬಾಣಲೆಗೆ ಹಾಕಿ ಕಲಿಸ್ಬೇಕು. ಬಿಸಿಬೇಳೆಬಾತ್ ಪೌಡರ್ ಹಾಕಿ ಕುದಿಸಿರ್ತೀವಲ್ಲ, ನೀರು ಒಗ್ಗರಣೆ ಕೊಟ್ಟು ಅದರಲ್ಲಿ ಹಾಕಿ ಕಲಿಸ್ಬೇಕು. ನೋಡಿ, ಹೀಗೆ ಸಾಲ್ಟ್ ಹಾಕ್ತಾಯಿದ್ದೀವಿ ಲಾಸ್ಟಲ್ಲಿ. ನೋಡಿ, ಇದರಲ್ಲಿ ಮೂರ್ನಾಲ್ಕು ಜನ ಊಟ ಮಾಡ್ಬೋದು. ಒಂದು ಕಾಫಿ ಕುಡಿಯೋ ಕಪ್ ಹಾಕಿದ್ದೆ. ಒಂದು ಕಪ್ಪು ತೊ ಬ್ರೌನ್ ರೈಸು, ಒಂದು ಕಪ್ಪು ತೊಗರಿಬೇಳೆ ಹಾಕಿದ್ದೆ. ಆಮೇಲೆ ತರಕಾರಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಒಂದು ಈರುಳ್ಳಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ರೆಡಿಯಾಗಿದೆ ಬಿಸಿಬೇಳೆಬಾತ್. ನನ್ನ ಚಾನಲ್ನ ಹಾಗೆ ನೋಡ್ತಾಯಿರಿ. ಈಗ ನೋಡಿ, ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಊಟ ಮಾಡೋದು ಸಮಯ. ನೋಡಿ, ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀನಿ ತಿಂತಾಯಿದ್ದೀನಿ. ಟೇಸ್ಟ್ ನೋಡೋ ಸಮಯ. ತುಂಬ ಸೂಪರಾಗಿದೆ. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ. ಇದು ದೀಪಾವಳಿಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಪೂಜೆ ಮಾಡಿದ ಮೇಲೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೆ, ವಿಡಿಯೋ ನಂದು ಫೋಟೋ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you very much.